ಗೋಕರ್ಣದಲ್ಲಿ ಶಿವನ ಆತ್ಮಲಿಂಗ ಪ್ರತಿಷ್ಠಾಪನೆಯಾದ ಕಥೆಯನ್ನಾಧರಿಸಿದ ಒಂದು ನಾಟಕವನ್ನು ನಮ್ಮ ಮಕ್ಕಳು ನಿಮ್ಮ ಮುಂದೆ ಅಭಿನಯಿಸಲಿದ್ದಾರೆ.
ಓಂ
ರಾವಣ
ಪ್ರಭು
ನಿನ್ನ ವ- ನಿನ್ನ ತಪಸ್ಸು ಮಾಡಿ ನಾನು ಮೆಚ್ಚಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು.
ನಿನ್ನ ದೇಹದ ಅಂಶವನ್ನು ಹೊಂದಿರುವ ಆತ್ಮಲಿಂಗವನ್ನು ಕರುಣಿಸು ಪ್ರಭು.
ಆಯ್ತು, ತಥಾಸ್ತು. ರಾವಣ, ಇದನ್ನು ನೀನು ಲಂಕೆಗೆ ತೆಗೆದುಕೊಂಡು ಹೋಗುವವರೆಗೂ ಇದನ್ನು ಎಲ್ಲಿ ನೆಲಕ್ಕೆ ಇಡಬಾರದು, ಅದು ಅಲ್ಲೇ ಐಕ್ಯವಾಗುತ್ತದೆ.
ಸರಿ ಪ್ರಭು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಯ್ಯೋ, ಸಂಧ್ಯಾವಂದನೆಯ ಸಮಯವಾಗುತ್ತಿದೆ. ನಾನು ಸೂರ್ಯನಿಗೆ ಸಂಧ್ಯಾವಂದನೆಯನ್ನು ಅರ್ಪಿಸಬೇಕು. ಈ ಲಿಂಗವನ್ನು ಎಲ್ಲಿಡಲಿ? ಅಯ್ಯೋ, ಇಲ್ಲೇ ಎಲ್ಲೋ ಒಟುವಿನ ಶಬ್ದವಾಗುತ್ತಿದೆ. ನಾನು ಈ ಲಿಂಗವನ್ನು ಒಟುವಿನ ಕೈಯಲ್ಲೇ ಕೊಟ್ಟು ಹೋಗು. ಏ ಬಾ ಬಾಲಕ ಇಲ್ಲಿ.
ಏನಾಗಬೇಕು ನನ್ನಿಂದ?
ನನಗೆ ಸಂಧ್ಯಾವಂದನೆಯ ಸಮಯವಾಗುತ್ತಿದೆ. ನಾನು ಬರುವ ತನಕ ನೀನು ಈ ಲಿಂಗವನ್ನು ನೆಲಕ್ಕೆ ತಾಗಿಸದಂತೆ ನಿನ್ನ ಕೈಯಲ್ಲಿ ಇಟ್ಟುಕೋ.
ಸರಿ. ಒಂದು, ಎರಡು, ಮೂರು.
ಓಂ ಸೂರ್ಯಾಯ ನಮಃ, ಓಂ ಆದಿಯೇ ನಮಃ, ಓಂ ಉದಯಾಯ ನಮಃ. ವಟು, ಏನು ಮಾಡಿಬಿಟ್ಟೆ? ಲಿಂಗವನ್ನು ಕೆಳಗೆ ಇಡಬಾರದೆಂದು ಹೇಳಿದ್ದಿಲ್ಲ.
ಗೋಕರ್ಣದಲ್ಲಿ ಶಿವನ ಆತ್ಮಲಿಂಗ
ಪ್ರತಿಷ್ಠಾಪನೆಯಾಗಿದ್ದನು.
ಪ್ರತಿಷ್ಠಾಪನೆಯಾಗಿದ್ದನ್ನು ನಾವು ಅಭಿನಯಿಸಿದ್ದೆವು.